ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಪ್ರತಿಯೊಬ್ಬರಿಗೂ ಲೆ ಎನ್ನುವ ಪದ ಬಳಸಿ ಮಾತನಾಡುವ ಪೇದೆಯೊಬ್ಬ ಖಾಕಿ ತೊಟ್ಟು ದರ್ಪ ಮೆರೆದಿದ್ದಾನೆ. ಕೊಪ್ಪಳ ತಾಲೂಕಿನ ಹುಲಿಗಿ ದೇವಸ್ಥಾನದ ಬಳಿ ಅಮಾಯಕರು, ಮುಗ್ಧ ಜನರೆದುರು ಖಾಕಿ ವಸ್ತ್ರಧಾರಿ ಪೊಲೀಸರು ದರ್ಪ ಪ್ರದರ್ಶಿಸಿರುವುದು, ಸುಖ ಸುಮ್ಮನೆ ಹೆದರಿಸಿರುವುದು ಈ ಬಸನ್ನಗೌಡ ಪಾಟೀಲ್ದೇ ನಿಯಮ. ತಾಲೂಕಿನ ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದು, ಠಾಣೆಯ ಹಿರಿಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಸುನೀಲ್ ಎನ್ನುವರು ಹೇಳಿದ್ರು. ಅವರಿಗೂ ಬೆಲೆ ಕೊಡದೆ ತಮಗೆ ತಿಳಿದ ರೀತಿಯಲ್ಲಿ ದರ್ಪ ಮೆರೆದಿದ್ದಾರೆ. ಸಮಸ್ಯೆ ಏನೆಂದ್ರೆ ಬಸವನಗೌಡ ಪಾಟೀಲ್ಗೆ ಸಾರ್ವಜನಿಕರೊಂದಿಗೆ ಹೇಗೆ ಮಾತಾಡಬೇಕು, ವರ್ತಿಸಬೇಕು ಅನ್ನೋದು ಗೊತ್ತಿಲ್ಲ. ಖಾಕಿ ತೊಟ್ಟಿರೋದೇ ಅವಾಜ್ ಹಾಕೋದಿಕ್ಕೆ ಅನ್ನುವಂತಿದೆ ಅವರ ವರ್ತನೆ. ಕರ್ನಾಟಕದಲ್ಲಿ ಪ್ರಸಿದ್ಧವಾದ ದೇವಸ್ಥಾನ ಎಂದ್ರೆ ಹುಲಿಗಿ ದೇವಸ್ಥಾನ. ಇಲ್ಲಿಗೆ ಸಾವಿರಾರು ಜನ ನಿತ್ಯ ಬಂದು ಹೋಗುತ್ತಾರೆ. ಬೈಕ್ ಸವಾರರು ಎಲ್ಲಿ ಬೈಕ್ ಬಿಡಬೇಕು ಎನ್ನುವುದು ಅವರಿಗೆ ಗೊತ್ತಿರುವುದಿಲ್ಲ. ಬಂದಂತಹ ಬೈಕ್ ಸವಾರರಿಗೆ ಸರಿಯಾಗಿ ಮಾಹಿತಿ ನೀಡದೆ ಇಲ್ಲಿಗೆ ಬರುವಂತಹ ಸಾರ್ವಜನಿಕರಿಗೆ ಎದುರಿಸಿ ಬೆದರಿಸಿ ಹಾಗೂ ಅವರೊಂದಿಗೆ ಜೋರ ಧ್ವನಿಯಲ್ಲಿ ಮಾತನಾಡುತ್ತಿದ್ದು, ಖಾಕಿ ತೊಟ್ಟಿರೋದೇ ಅವಾಜ್ ಹಾಕೋದಿಕ್ಕೆ ಅನ್ನುವಂತಿದೆ ಅವರ ವರ್ತನೆ.
ಆಯ್ತು ಆಯ್ತು, ಮಾತಾಡ್ರಿ. ಈಗೇನ ನೀವು ಕೀಲಿ ಕೊಡಲ್ಲ ಅನ್ರಿ ಸರ್? ಅಲ್ಲಲ್ಲ, ಕೀಲಿ ಕೊಡ್ತೀರಾ ಕೊಡಲ್ರಿ ಸರ? ಕೀಲಿ ಕೊಡ್ತೀರಾ ಕೊಡಲ್ಲ ಸರ? ಸರ, ಕೀಲಿ ಕೊಡಂಗದಿರ ಇಲ್ಲ?
ಸರಿ ಬರ್ತೈತೆ.
ಎಲ್ಲ ಚೆನ್ನಾಗಿ ಬರುತ್ತೆ. ಕೀಲಿ ಕೊಡಂಗದಿರಲ್ರಿ? ಏ ಬೈ, ಮಾತಾಡ್ರಿ ಸರ.
ಆರ್ ನೋಡ್ಕೊಂತ ನಡಿ.
ಕೀಲಿ ಕೊಡ್ತೀರಾ ಕೊಡಲ್ರಿ ಅಷ್ಟೇ ಹೇಳ್ರಿ.
ಕೊಡಲ್ಲ ನಡಿ ದೋಸ್ತ.
ಏ ಮಾತಾಡ್ರಿ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾತಾಡ್ರಿ ಮಾತಾಡ್ರಿ.
ಮಾತಾಡ್ತೀನಿ ಮಾತಾಡ್ತೀನಿ ನಡಿ, ಇನ್ನೂ ಬರ್ತೇವೆ.
ಹಾಗೆಯೇ ಪ್ರಕರಣದ ಬಗ್ಗೆ ವಿವರ ಕೇಳಲು ಬಂದಿರುವ ಪತ್ರಕರ್ತರೊಬ್ಬರಿಗೆ ಏಕವಚನದಲ್ಲಿ ಹಾಗೂ ಅವಾಚ್ಯ ಶಬ್ದಗಳಿಂದ ಮಾತನಾಡಿದ್ದು, the daily news ಪತ್ರಿಕೆಯ ವರದಿಗಾರರಾದ ದುರ್ಗೇಶ್ ಹಸಮಕ್ಕಲ್ ಮಸ್ಕಿ ಎನ್ನುವರಿಗೆ ದ್ವಿಚಕ್ರ ವಾಹನದ ಕೀ ತೆಗೆದುಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾರೆ.
ಗಾಡಿ ಬಿಡಲ್ಲ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಅಂದ್ಮೇಲೆ ನೀವು ಬಾಯ್ ಬಿಟ್ಟು ನಾನು ಏನಂದೆ ಸಡನ್ಲಿ ನೋಡ್ರಿ ಗಾಡಿನ ನೀವು ಫಸ್ಟಿಗೆ ಅಂದ್ರೆ ನೀವು ಫಸ್ಟಿಗೆ ಲೇ ಅಂದ್ರೆ ಯಾಕಂತೀರಿ?
ರಿಕ್ವೆಸ್ಟ್ ಮಾಡಿದೆ, ರಿಕ್ವೆಸ್ಟ್ ಮಾಡಿದೆ. ಲೇ ಅನ್ನೋದು ರಿಕ್ವೆಸ್ಟ್ ನಿಮ್ಮ ಕಡೆಗೆ. ನಾ ಅಂತೀನಿ, ನಾ ಅಂತೀನಿ, ನಾ ಅಂತೀನಿ. 1000 ಗಾಡಿ ಬರ್ತಾವ, ಹೊಂಟುಲ್ಲ ನಿನ್ನ ಎದುರು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಿನ್ನಂಗೆ ಬರಲ್ಲ.
ಅಲ್ಲಲ್ಲ, ಲೇ ಅನ್ನೋದಕ್ಕೆ ನಾನು ಏನಂತೀನಿ, ಗೌರವ ಕೊಡ್ರಿ ಅಂತ ಹೇಳ್ತೀನಿ.
1000 ಗಾಡಿ ಹೊಂಟುಲ್ಲ, 1000 ಗಾಡಿ ಹೊಂಟುಲ್ಲ ನಿನ್ನ ಎದುರು.
ಯಾಕಂದ್ರೆ ನೀವು ಸಾರ್ವಜನಿಕರಿಗೆ ಯಾಕೆ ಗೌರವ ಕೊಡಲ್ಲ?
ನೀನ್ ಯಾಕೆ ಎದುರು ಬಂದೆ? 1000 ಗಾಡಿ ಹೊಂಟುಲ್ಲ, 1000 ಗಾಡಿ ಹೊಂಟಿದ್ವಿಲ್ಲ.
ನಾನು ಸಡನ್ ಅಲ್ಲಲ್ಲ, ನಾನು ಸಡನ್ಲಿ ನೋಡಿಲ್ಲ, ನಾನು ನೋಡಿಲ್ಲ, ಆ ಜಾಗ ನೋಡಿಲ್ಲ, ನೋಡ್ಲಾರ್ದ ಅದಕ್ಕೆ ನೋಡಿಲ್ಲ.
ನಡಿ ನಡಿ ನಡಿಯಪ್ಪ ನಡಿ. ನೋಡಿಲ್ಲ, ನೋಡಿಲ್ಲ. ನಾ ಹೇಳಕತ್ತೀನಿಲ್ಲ, ನಾ ಹೇಳಕತ್ತಿದ್ನಿಲ್ಲ, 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 ಕೊಡಕತ್ತೀನಿಲ್ಲ ಗೌರವ.
ಸಡನ್ಲಿ ನಾನು ತೆಗಿಯತ್ತನ, ಅಲ್ಲಲ್ಲ, ನಾನು ಸಡನ್ಲಿ ತೆಗಿಯತ್ತ, ನಾನು ಯಾಕೆ ಗೌರವ ಇಲ್ಲ? ಅಲ್ಲ, ನೀವು ಯಾಕೆ ಗೌರವ ಕೊಡಲ್ಲ ಅಂತ ಸಾರ್ವಜನಿಕರಿಗೆ ಗೌರವ ಕೊಡ್ರಿ ನೀವು. ಸಾರ್ವಜನಿಕರಿಗೆ ಗೌರವ ಕೊಡ್ರಿ. ಯಾಕೆ ಲೇ ಅನ್ನೋದೇನು? ನಾವು ಏನ ಅಲ್ಲಲ್ಲ, ನಿಮ್ಮ ಮನೆಗೆ ಏನೋ ಭಿಕ್ಷೆ ಬೇಡಕ್ ಬರ್ತೀವಿ?
ನಡಿ ನಡಿ, ಬಾ,
ಅಯ್ಯೋ, ಅದು ಮಾತು ಮಾತಾಡ್ಬೇಡ್ರಿ, ಹೇಳ್ತೀನಿ ನೋಡ್ರಿ.
ಪೊಲೀಸಪ್ಪನ ದುರ್ವರ್ತನೆಯನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯಲು ಪ್ರಯತ್ನಿಸಿದ್ರೆ ನಾನು ಚಂದ ಇದ್ದೇನೆ, ನೀವು ವಿಡಿಯೋ ಮಾಡಿ ಎನ್ನುತ್ತಾರೆ ಹಾಗೂ ಹೆದರಿಸಿ ಮೊಬೈಲ್ ಕಿತ್ತುಕೊಳ್ಳಲು ಮುಂದಾಗುತ್ತಾರೆ.
ಸುಳೆ ಮಕ್ಳು ಅಂತಾರಲ್ಲ, ಅದು ನನಗೆ ಭಾಳ ಬೇಜಾರು. ಇಲ್ಲ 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 ಇಲ್ಲ, ನನಗೆ ಸುಳೆ ಮಗ ಅಂತಂದ್ರೆ ಯಾಕೆ? ಸುಳೆ ಮಗ ಅಂತ ಯಾಕಂದ್ರೆ, ಸುಳೆ ಮಗ ಅಂತಂದ್ರೆ ಯಾಕಂದ್ರ? ಈಗ ಅಂದ್ರಿಲ್ಲ, ಈಗ ಅಂದ್ರಿಲ್ಲ, ಇಲ್ಲಿ ಕೇಳ್ರಿ, ಇಲ್ಲಿ ಲೋಕಲ್ ಅದ್ರ ಕೇಳ್ರಿ. ಬಾ ಬಾ, ತಲೆ ಕೆಡ್ಸ್ಕೊಬೇಡಿ, ಬಾ ನೀನು. ಏ ಬೈಕ ಸರ, ಕೀಲಿ ಕೊಡಂಗದಿರ ಇಲ್ಲ?
ಸರಿ ಬರ್ತೈತೆ.
ಎಲ್ಲ ಚೆನ್ನಾಗಿ ಬರುತ್ತೆ. ಕೀಲಿ ಕೊಡಂಗದಿರಲ್ರಿ? ಏ ಬೈ, ಮಾತಾಡ್ರಿ ಸರ. ಕೀಲಿ ಕೊಡ್ತೀರ ಕೊಡಲ್ರಿ ಅಷ್ಟೇ ಹೇಳ್ರಿ. ಏ ಮಾತಾಡ್ರಿ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಮಾತಾಡ್ರಿ ಮಾತಾಡ್ರಿ.
ನಿಮಗೆ ಏನ್ ಮಾಡಿದ್ರೂ ನಮ್ಮ ಪೊಲೀಸ್ ಇಲಾಖೆನೇ ಗತಿ, ನೀವೇನೇ ಮಾಡಿದ್ರೂ ನಮ್ಮ ಹತ್ರನೇ ಬರಬೇಕು ಎನ್ನುವಂತಹ ಪದವನ್ನ ಆ ಸಂದರ್ಭದಲ್ಲಿ ಬಳಸುತ್ತಾರೆ. ಇನ್ನು ಪ್ರತಿನಿತ್ಯ ಬರುವಂತಹ ಭಕ್ತರಿಗೆ ಹಾಗೂ ಸ್ಥಳೀಯ ಆಟೋ ಚಾಲಕರಿಗೆ ಹಾಗೂ ಟೆಂಪೋ ಚಾಲಕರಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಮಾತನಾಡುತ್ತಾ ಲಾಠಿಯಿಂದ ಒಡೆದು ಮಾತನಾಡಿಸುವ ಅಭ್ಯಾಸವಿದೆಯಂತೆ ಇವರಿಗೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ವಿಡಿಯೋ ವೈರಲ್ ಆಗಿದ್ದು, ಇದರ ಬೆನ್ನಲ್ಲಿಯೇ ಹಿರಿಯ ಅಧಿಕಾರಿಗಳು ಕಾನ್ಸ್ಟೇಬಲ್ ವಿರುದ್ಧ ಕ್ರಮ ಕೈಗೊಳ್ತಾರಾ ಎಂದು ಕಾದ್ ನೋಡಬೇಕಿದೆ. ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.